ಯಾವಾಗ ಓದಿರಿ?
ಏನು?
ಯಾವಾಗ ಓದಿರಿ ಅಂದೆ?
ಎಲ್ಗೆ?
ಸರಿ ಸಾಕು, ಇನ್ನೆಲ್ಗೆ ಊರಿಗೆ?
ನಾನೇ ಹೋಗನೆ?
ಅಲ್ಲ, ನಾನು ಇಲ್ಲೇ ಕೂತೀನಿ ಒಂದು ವರ್ಷದಿಂದ, ನೀನು ಇಲ್ಲಿ ಕೂತ್ಕೊಂಡು ಚಂದ್ವ. ಆಮೇಲೆ ಬರ್ತಾನೆ ಮಗ ಕರ್ಕೊಂಡು ಹೋಗಕ್ಕೆ. ಹೋಗಿ ನೀವು.
ಹೋಗೋ ನಿಮ್ಮ ಅವ್ವನ್, ನಿಮ್ಮ ಅಪ್ಪನಟ್ಟಿಗೆ ಬಂದಿಲ್ಲ ಕತೆ ದರ್ದ್ರ ಬಡ್ಡಿ. ನಮ್ಮ ಅಕ್ಕನ ಮನೆಗೆ ನಾನು ಬಂದಿರೋದು. ನಿನಗೆ ನಾಚಿಕೆ ಮಾನ ಮರುವದಿದ್ರೆ ಬತ್ತಿದ ಇಲ್ಲಿ? ವರ್ಷ ಆಗದೆ ಬಂದು ಇಲ್ಲೇ ಕೂತವಳೆ.
ಒಳ್ಳೆ ಮಾತಾಡ್ತೀನಿ, ಹೊಂಟೋಗ್ಬಿಡು ನೀನು. ನೀನು ನಾನು ಎಲ್ಲ ಇಬ್ರು ಕೂತ್ಕೊಂಡು ಚಂದ್ವ. ಯಾರು ಮಕ್ಳು ಹೋಗಿತ್ತಾರ ಅಷ್ಟೇ.
ಒಲೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ನಿನ್ನ ಕೆಲಸ ನೀನು ನೋಡಾರೆ. ನಾನು ಹೋಯ್ಕಿಲ್ಲ ಕಣೆ, ನಾನು ಹೇಳ್ತಾ ಇಲ್ವೇ? ನಾನು ನೆನ್ನೆನೇ ಹೇಳ್ತಾನೆ, ನೀನಾಗಿ ನೀನು ನನ್ನ ಜೊತೆ ಬುರ್ರಾಗಂಟ್ಲು ನಾನು ಹೋಗಿಲ್ಲ. ನನಗೇನು ಕೆಲಸ ಅಲ್ಲಿ? ಇರ್ತಿ ಇಲ್ಲಿ, ಗಂಡ ಅಲ್ಲಿ ಏನು ಮಾಡಕ್ಕೆ ಹೋಗಾರೆ? ನಾನು ಹೋಗಿಲ್ಲ, ನಾನು ಇರ್ತೀನಿ ಇಲ್ಲೇ. ಏನು ನಮ್ಮ ಅಕ್ಕ ಅದೆಷ್ಟು ಜನ ಊಟ ಹಾಕೊಳ್ಳೋ, ನಾನು ಒಬ್ಳಿಗೊಂದು ಇಟ್ಟು ಹಾಕಿಲ್ಲ, ಒಂದು ಮುದ್ದೆ ಇಟ್ಟು ಹಾಕಿಲ್ಲ ನೆಕ್ಕಿಲ್ಲ, ಏನೋ ತತ್ ಮುದ್ದೆ ಇಟ್ಟು ಉಣ್ಕೊತಿತ್ತಿಲ್ಲ. ಹೋಗು, ನಾನು ಇಲ್ಲೇ ಇರ್ತೀನಿ ಕತೆ. ನೀನು ಕರ್ಕೊಂಡು ಹೋಗಕ್ಕೆ ಬಂದಿರೋದು, ನೀನು ಕರ್ಕೊಂಡೇ ಹೋಗೋದು ನಾನು. ಅಲ್ಲಿ ಗಂಟು ನಾನು ಹೋಗಿಲ್ಲ.
ಅಂದ ತಿನ್ಕ ತಿನ್ಕ ಕೂತ್ಕೋ.
ನೀನು ಹೊಸ್ಕೊಂಡಿದ್ಯಾ?
ಹೋಗ ಹೋಗು, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ಬಂದವನೇ ಇಲ್ಲಿ. ಹೆಂಗೋ ನಿನ್ನ ಮಗಳನ್ನ ಮದುವೆ ಮಾಡಕ್ಕೆ ಹೇಗೈತಿತ್ತಿಲ್ಲ. ಹೆಂಗೋ ನಮ್ಮ ಮುತ್ತಿಗೆಗೆ ನಾಲ್ಕು ಮಾತೇಳಿ ಏನೋ ಪೂಸಿ ಮಾಡಿ ಮದುವೆ ಮಾಡೀನಿ. ನೀನು ಹೇಗೆ ಅದು ಆಯ್ತಿತ್ತ ನಿನಗೆ ನಿನ್ನ ಕೈಲಿ ಅದಾಯ್ತಿತ್ತ ಹೇಳು. ಅಯ್ಯ ಹೋಗು ಹೋಗು.
ಇಲ್ಲ ಇಲ್ಲ, ನನ್ಗೆ ಆಯ್ತಿಲ್ಲ, ನಿನಗೆ ಆಗೋದಕ್ಕ ತೋಣೆ, ಬಾಯಿ ಮುಚ್ಕೊಂಡು.
ಕೂತ್ಕೋ, ಬಾಯಿ ಮುಚ್ಕೊಂಡು ನೀನು ಜಾಸ್ತಿ ಮಾತಾಬೇಡ.
ಹೊಡಿತೀನಿ ನಿಮ್ಮ ಮಗುನ ಮಗನ ಬಿಡಿ, ನಿನಗೆ ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ಬಡ್ಡಿ ನಿನಗೆ.
ಯಾಕೆ ಹೊಡ್ದಿ? ಒಡಿ ನೋಡ್ತೀನಿ, ಒಡಿ ನೋಡ್ತೀನಿ ಅಂತ ಹೇಳ್ತಾರೆ ನಿನಗೆ. ಯಾಕೆ ಹೊಡ್ದಿ, ಯಾಕೆ ಹೊಡ್ದಿ ಅಂತ?
ಮಗು ನನಗೆ ಹೇಳಿಯ?
ಅದ್ಕೆ ಅದ್ಕೆ.
ಬಾಬಾ ಬಿಡು ಬಾಬಾ, ಓ ಯಾಕಂಗೆ ಗೊತ್ತಿ ಬಿಡು ಬಾಬಾ. ಸುಮ್ಕಿರಿ ಬಾಬಾ, ನಿಮ್ಗೆ ಗೊತ್ತಾಕಿಲ್ಲ. ಸುಮ್ಕಿರಿ, ಬಡ್ಡಿಗೆ ಇವಳಿಗೆ ಬಿಡ್ಬಾರ್ದು. ಸುಮ್ಕಿರಿ, ಇವಳು ಹೂನ ನಾನು ಕೂಡ್ಲೆ ಆಟ ಆಡಕೋತಾಳೆ. ಬಿಡೋ ಬಿಡೋ.
ಅಯ್ಯೋ, ನಿನ್ ಕೈ ಕಾಲು ಸೇದೋಗ ಬಿಡೋ ಮುಂಡೆ ಮಗನೇ. ಅಯ್ಯಪ್ಪ, ತುಂಡಾಕ್ಬಿಟ್ಟಲ್ಲಪ್ಪ. ಅಣ್ಣ ಬಿಡ್ಸ್ಕಬಣ್ಣ, ಬಿಡ್ಸ್ಕಬ.
ಏ, ನಾನು ಹೇಳ್ತಾ ಇಲ್ವಾ ಬಾಬಾ, ಒದಿ ಅಂತ ಇದ್ದಾನ? ಬಿಡು ಬಿಡು ಅಂತಾನೆ ತಾನೆ ಹೇಳ್ತಾ ಇರೋದು, ಬಿಡೋ.
ಅಯ್ಯಪ್ಪ, ಅಯ್ಯೋ ಅಯ್ಯೋ ಅಯ್ಯೋ, ಬಿಡಿ ಬಿಡಿ, ಅಯ್ಯಪ್ಪ ಅಯ್ಯಪ್ಪ ಅಯ್ಯೋ ಅಯ್ಯಪ್ಪ ಅಯ್ಯೋ, ಸಾಯಿಸ್ಬಿಡ. ಅದಕ್ಕೆ ಅದಕ್ಕೆ ಅಯ್ಯಪ್ಪ ಬರ್ರಪ್ಪ.
ಬರ ಬಾಬಾ, ಬರ ಬರ, ಸಾಕು ಬರ.
ಅಯ್ಯೋ ಅಯ್ಯಪ್ಪ, ಅಯ್ಯೋ ಅಯ್ಯೋ, ಇನ್ನೊಂದು ಗಳಿಗೆ ಇನ್ನೊಂದು ಎರಡು ಎರಡು ಹೊಡೆದಿರು ಹೋಗ್ಬಿಡೋಣಪ್ಪ. ಯಾಕೆ ನಾನು ಆ ಮಗಳು ಹೊಟ್ಟೆಲಿರೋ ಮಕ್ಕಳು ನೋಡ್ದಂಗೆ ಹೊಂಟೋಗನು.
ಸತ್ತೋಗು ಸತ್ತೋಗು, ನಿಮ್ಮ ಮಗುನ ಮಕನ ಬಿಡಿಯ. ನೀನು ಇರೋದಕ್ಕೆ ಸತ್ತೋಗ್ಬಿಟ್ರು ಸಿಕ್ಕತ್ತೆ. ಓ ನನ್ಯಾರು ಹೋಗೋನಕ್ ನೀನು ಯಾಕಾರು ಬಾಬಾ, ನಾನು ಇರೋದ್ರಿಂದ ನಿಮ್ಗೆ ತೊಂದರೆ ಆಗಿತ್ತದ ಹೇಳ್ರು ಬಾಬಾ ನೀವೇ. ಅಯ್ಯೋ ಯಾಕೆ ಹೋಗಂದಿಯೇ ಪಾಪ, ಇರೋ ಇರು, ಅಲ್ಲೇನು ಮಾಡಿಯೇ? ಹೇಳ್ತಿ ಇಲ್ಲಿ, ನೀನು ಅಲ್ಲಿ ಹೆಂಗಪ್ಪ? ಇರು ಇರು, ಹೋಗ್ಬೇಡ.
ಅಲ್ಲ ಕಿರಣ, ಎಲ್ಲ ಕುತ್ಕೊಂಡು ಚಂದ್ವಾ ಇಲ್ಲಿ?
ಒಂದು ಕೆಲಸ ಮಾಡು, ನೀನು ಬಂದು ಒಂದು ವರ್ಷ ಆಗದೆ, ಇಬ್ರು ಕುತ್ಕೊಂಡ್ರೆ ಜನಗಳು ಏನಾರು ಅಂತಾರೆ, ನೀನು ಹೊಂಟೋಗು. ಇರ್ಲಿ ಬಾ, ನಾನು ಬಾಮೈದ.
ನಾನು ಹೋಗಿಲ್ಲ, ನಾನೇ ಹೋಗೋದು, ನಾನು ಹೋಗಿಲ್ಲ ನಾನು. ನನ್ಗೆ ಗೊತ್ತು, ನೀವೆಲ್ಲ ಸೇರ್ಕೊಂಡು ಪಿಲನ್ ಮಾಡಿ ನನ್ಗೆ ಹೊಡೆಸ್ತಾ ಇರೋದು ಅಂತ.
ಓ, ಗೊತ್ತಾಗ್ಬಿಟ್ಟಿದದ? ಏನು ಮಾಡಿ ಈಗ?
ಅದಕ್ಕೆ
ಇಲ್ಲ ಇಲ್ಲ, ನಿಮ್ಮ ಅದಕ್ಕೆ ಹೊಲ್ತಕ್ ಹೋಗಳೆ.
ಹೇಳ್ತೀನಿ, ಸುಮ್ಮನೆ ಬಿಡಿಕಿರೋದನು. ಏನು ಯಾಕೆ ಕೊಟ್ಬಿಟ್ಟು ಹೊಡಿಸ್ತಾ ಇದೀಯಣ್ಣ ನೀನು? ನಿನ್ನ ಮನೇಲಿ ಉಣ್ಬಾರ್ದು ಉಣ್ಕತ್ತಿದ್ನ, ತಿನ್ಬಾರ್ದು ತಿನ್ಕತ್ತಿದ್ನ ನಾನು?
ನಾನೇನನ್ನ ಪುಡತ್ಕಿತಿ, ಎಲ್ಲರೂ ನೀನೇ ಮಾತಾಡ್ತೀಯಪ್ಪ, ನಾನು ಏನಾರು ಅನ್ನ?
ಹ್ಞೂ, ಅಂದಿಲ್ಲ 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 ಕತ್ ಬಿಡೋಣ, ನೀನು ಏನು ಅಂದಿಲ್ಲ ಕತೆ.
ಬಾರ ಬಾಬಾ, ಬಾ, ಹೋಗೋದು ಹೊಲ್ತಕ್ಕೆ. ಬೊಟ್ಟಿಗೆ ನಾಲ್ಕು ಬಿಟ್ಬಿಟ್ಟು ಬರ್ತೀನಿ, ಸುಮ್ಕಿರಿ ಬಾಬಾ. ಅವತಾರ ಅಂತಲ್ಲ ಅವತಾರ ಬಾ, ನಾಚ್ಕಾಯ್ಕೋ ನಿನ್ ಜನ್ಮಕ್ಕೆ. ಓ ಏನು ಅನ್ಕೊಬಿಟ್ಟಿದ್ದಾಳ ಕಡೆ, ನಾಚಿಕೆ ಮಾನ ಮರುವುದಿಲ್ದೊಳಗೆ ಕಾಡ್ತಾಳೆ. ಚಂದ ಅಳಿಮ ಸರಿ ಅಳಿಮ ನೀನು ಕೊಡ್ಸುತ್ತಾಳೆ. ನೋಡಿದ್ರೆ ನನಕಿಲ್ಲ ಏನನ್ನಕ್ಕಿಲ್ಲ. ಥೂ, ಇಂಥ ಬಾಳ ನಾನಾಗಿದ್ರೆ ಹೋಗಿ ಕೆರೆ ಬಾವಿಗೆ ಬಿದ್ದು ಸತ್ತೋಗ್ಬಿಡೋನು. ಇಂಥ ಬಾಳ ಬದುಕ್ತಿತ್ತಲ್ಲ ನಾನು.
ನೀನು ಸಾಯೋಗು ನೀನು, ನೀನು ಸಾಯೋಗು ನೀನು. ನೀನು ಇರುವತ್ತೆ ಯಾರು ಹೇಳಿದರು? ಈಗ ನೆಗ್ ಬಿದ್ದೋಗು.
ಈಗ ಒದ್ದಿತ್ತು ಒದ್ರೆ ಹೆಂಗ್ ಹೋಯ್ತೀನಿ ಗೊತ್ತಿಲ್ಲ ನಿನಗೆ.
ಅಲ್ಲಿಗೆ ಕೊದ್ದಿಯ ನೀನು ನಿನ್ ಕೈ ಕಲ್ಸಿದಾಗ ಒದ್ದನಂತೆ ಒದ್ದನು. ಯಾಕೆ ಒದ್ದನ ಕಡೆ ಗುಲಾಮ ನೀನು ಹೇಗೆ ತೆಗಿಸ್ ಬೆಂಕಿ ಇಕ್ಕ.
ಅಯ್ಯೋ ಸುಮ್ಮನಿರೋ ಪುಣ್ಯಕ್ಕಿತ್ತಿ, ತಿರ್ಗಾ ಅಡ್ಗಿರ್ದಾನು.
ಅಯ್ಯೋ ಶಿವನೇ, ಮುರ್ದಾಕದ್ನಲ್ಲಪ್ಪ ನಡುವ ಇವ್ನ್ ಕೈ ಕಾಲು ಸೇದೋಗ. ಅಯ್ಯೋ ಶಿವನೇ, ನಡಾಯ್ತಕೈತಲ್ವಲ್ಲಪ್ಪ. ಅಯ್ಯೋ ಉದ್ದಾರ ಅದೆಯೇ, ಕೈ ಕಾಲು ಸೇದೋಯ್ತಾ ನಿನ್ಗೆ?
ಅದಕ್ಕೋ ಸುಮಾರು ಹೊಡಿಬೇಕು ತಾನೆ, ಈ ಪಾಟಿ ಬರ್ತಿದೆಯಲ್ಲ. ಅದೇ ಥರ ತುಂಡು ತುಂಡ ಕತ್ತರ್ಸಾಕೋರು ಕಮ್ಮಿನೇ ಸುಮ್ಕಿರಿ. ಆ ಇವಳಿಂದ ಪಾಪ ಹೆಣ್ಣು ಸೌಭಾಗ್ಯನ ನೋಡಕ್ಕೆ ಹೋಗೋಕ್ಕೂ ಬೇಜಾರಾಗ್ಬಿಟ್ಟದ ನನಗೆ. ಬಂದಾಗೆಲ್ಲ ಹೊಸಿ ಚೆನ್ನಾಗಿ ಆಸೆ ಮಾಡ್ತಿತ್ತಿಲ್ಲ, ಅಪ್ಪ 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 ಅಂತ ಬಾಯಿ ತುಂಬ ಮಾತಾಡ್ಸ್ತಿತ್ತು. ಆ ಹೆಣ್ಣು ಹೆಂಗೆ ಮಕ ತೋರೋದು ನಾಗಾಗ್ಬಿಟ್ಟದ ನನಗೆ ಈ ಬಡ್ಡಿಯಿಂದ. ಬಾ ಹೇಳಿ ನಿಮಗೆ ಬೇಡಿ ಮಾಡ್ಕೋಬೇಡಿ ಅಂತ, ಮಾಡ್ಕೋಬೇಡಿ ಹೆಣ್ಣು ಬೇಡ ಹಾಳು ಮಾಡಬೇಡಿ ಅಂತ ಹೇಳಿ ಒಬ್ಬ ನಾವು. ನೀನೇನು ಹೇಳಿದೆ ಕಣಪ್ಪ, ಕೇಳ್ಬೇಕಲ್ಲ ನಿಮ್ಮ ಅಕ್ಕ. ಏನು ಮಾಡಿ ಅಕ್ಕ ಒಬ್ಳು ಸರಿ ಹೇಗಿದ್ರೆ ಇವ್ರಿಗೆ ಹೆಂಗೆ ಕಲ್ಸ್ಬೋದಾಯ್ತು ಗೊತ್ತಾ ಬುದ್ಧಿಯ? ಅಕ್ಕ ಸರಿ ಇಲ್ಲ ಸುಮ್ಕಿರು. ಓ ಏನು ಮಾಡಿಯಪ್ಪ, ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ನಿಮ್ಮ ಅಕ್ಕ. ಅವಳು ಅವ್ನ ಮಕನ ಬಿಡಿಯ, ಅದೇನು ಬುದ್ಧಿ ಕಲ್ತಿದ್ದಾಳ ಏನೋ ಕಾಣೆ, ಮನೆ ಯಾರು ಬುದ್ಧಿಯ. ಮತ್ತು ನಾನು ಯಾಕೆ ಹೋಗು ಅಂದಳು ಬಾವ ಇವಳು? ಹೋಗೋದಿದ್ರೆ ಇವಳು ಹೋಗ್ಬೇಕು ಅಂತ ಹಂಗಾಗಿ ಹೋಗೋದಿದ್ರೆ, ಇಲ್ಲ ನನಗೆ ಕೇಳ್ಬೇಕು ಇವಳು. ಹಾಂ, ನಾನು ಕೂಟೆ ಹೋಗಿ ಅಂತ ಪೂಸಿ ಮಾಡಿ ಹೇಳಕ್ ಬಂದವಳೆ ಇವಳು. ಹೆಂಗ್ಸಲ್ವಾ ಅವನು ನನ್ನ ಮಗ ಬೈತಾನೆ, ನನ್ನ ಸೊಸೆನೂ ಬೈತಾಳೆ. ಹಾಂ, ಮೊದಲೇ ಅವರು ಬಟ್ಟೆ ಬರೀ ಒಗೆಕಿಲ್ಲ ನನ್ನವ. ನಾನು ಎಷ್ಟು ದಿವಸ ಅಂತ ಒಕ್ಕಳನೆ, ಏನು ಎಷ್ಟು ಸತ್ತೋಗಿದ್ದಾಳೆ ಒಕ್ಕಳಕ್ಕೆ? ಅವನು ನನ್ನ ಸೊಸೆ ಒಗೆಕಿಲ್ಲ ಅವಳು. ಕರ್ಗಸ್ಕೊತಿದ್ರಿ ಕೊಳೆ ಐತ ನಿಮ್ಮ ಬಟ್ಟೆ ಅಂದ್ಬಿಟ್ಟು ಅವಳು ಅವತ್ತಿಂದ ಒಗೆಕಿಲ್ಲ. ಈ ಬಡ್ಡಿಗೆ ಗೊತ್ತುತ್ತಾನೆ, ಏನೋ ಒಂಚೂರು ಇಟ್ಟು ಮಾಡ್ಕೊಡೋದು ಒಂದು ಹೆಚ್ಚೆಯ. ಅದನ್ನು ಮಾಡ್ಕೊಟ್ರು ಮಾಡ್ಕೊಟ್ಲು, ಮಾಡ್ಕೊಂಡಿಲ್ಲ ಅಂದರೆ ದಡ ಬಡ ಅಂತ ಅಡುಗೆ ಮನೇಲಿ ಎಲ್ಲ ಪಾತ್ರೆ ಮುಟ್ಟಿಸ್ತಾಳೆ ಎಲ್ಲ ಕೇಳ್ಬಿಟ್ರೆ. ಹಂಗೆ ಅವಳು ಕ್ಯಾಣಕ್ಕೆ ತೋದಿರ್ತಾಳೆ, ಇವಳು ನೋಡ್ರಿ ಹಿಂಗಾಡ್ತಾಳೆ. ಮನೇಲಿ ನಾವು ಏನು ಮಾಡಬೇಕು? ಅವ್ನಿಗೆ ಏನಾರು ಹೇಳಿದ್ರೆ, ನೋಡ್ಲ ಇಲ್ಲಿ ನೀನು ಎರ್ತಿಂಗೆ ಮಾಡ್ತಾಳಲ್ಲ ಮಗ ಅಂದರೆ, ಚಳಿ ಹೇಳ್ತೀಯಲ್ಲಪ್ಪ ನೀನು, ಹೋಗಪ್ಪ ನೀನು ಎರ್ತಿ ಕರ್ಕೊಬಂದು ಮಾಡ್ಕೊ ಉಣಗಪ್ಪ ಬೇರೆನೇ ಅಂತ ಅವನಂತಾನೆ. ಹಂಗಾದಾಗ ಹೆಂಗೆ ಮಾಡ್ಬೇಕು ಬಾವ ನಾನು, ಹೆಂಗೆ ಮಾಡಬೇಕು ಹೇಳಿ ನೀವೇ. ಈ ಬಡ್ಡಿ ಕರೆಯಕ್ಕೆ ಬಂದರೆ ನಾನು ಬರೋಕಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತಾಳಲ್ಲ, ನಾನು ಎತ್ತಾಗೆ ಎತ್ತ ಹೋಗನೆ. ಅದಕ್ಕೆ ನಾನು ಒಯ್ಕಡೆ ಇರ್ತೀನಿ ಅನ್ಕೊಂಡಿದ್ರೆ ಹೋಗು ಹೋಗು ಅಂತ ಹಿಂಸೆ ಮಾಡ್ತಾ ಕೂತಾಳೆ ಕಣ್ಬವ. ಅವಳು ಕರ್ಕೊಂಡು ಹೋಗೋದು ಅನ್ಕಂಡೆ ನಾನು ಕೂತ್ಕೊಂಡೆ. ನಾನು ಅವಳು ಬರೋಕಂಟು ಹೋಗೋದು ಬೇಡ ಅನ್ಕೊಂಡಿದ್ದೀನಿ ಕಣ್ಬವ. ನೀವೇನಾರು ಅನ್ಕೊಳ್ಳಿ. ಇರೋ ಏನು ಏನು ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ, ಸುಮ್ಕಿರು ಹೋಗುವಂತೆ. ನೀನು ಅಲ್ಲಿ ಮಗ ಸೊಸೆ ಈಗ ನೋಡ್ಕೊಳಕ್ಕಿಲ್ಲ ಅಂದರೆ ಇನ್ಯಾರು ನೋಡ್ಕೊಂಡಾರು? ಇರು, ವಾರ ಆದ್ರೆ 15 ತಿಂಗಳೇ ಇರು, ಎಷ್ಟು ದಿವ್ಸ ಬಗ್ಗೆ ಇರು, ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ. ಒಟ್ಟು ಇವ್ಳು ಕರ್ಕೊಂಡು ಹೋಗಂಟ ನೀನು ಎಲ್ಲೂ ಕಡೆಯಕ್ಕೆ ಹೋಗ್ಬೇಡ, ಕರ್ಕೊಂಡು ಹೋಗಿ ಇವಳನ್ನ ಮೊದಲು. ನೀನು ಹಿಂಗಂತಾನಲ್ಲ ನಮ್ಮ ಬಾವ ಅಂತ ಬೇಜಾರು ಮಾಡ್ಕೊಬೇಡ. ಭಾಳ ತೊಟ್ಕಲ್ಗತಿ, ಬರೀ ತಂದಾಕ ಬುದ್ಧಿ, ಅಲ್ಲಿಂದ ಇಲ್ಲಿಗೆ ಹೇಳೋ ಬುದ್ಧಿ. ಹಿಂಗಾದ್ರೆ ಹೆಂಗೆ ಹೆಂಗೆ ಬಾಳಟ ಮಾಡಿದೀನಿ ನೀವು ಕುಟೆ. ಆ ಕಷ್ಟ ಯಾಕೆ ಹೇಳಿರಿ? ಅಯ್ಯೋ ನಮ್ಮ ಅಪ್ಪ ಅಂದ್ರೆ ನಮ್ಮ ಅವ್ವನ್ಗೆ ಅದು ಎಷ್ಟು ಉಗಿಬೇಕು. ನಮ್ಮವ್ವ ನನ್ನ ತಮ್ಮನ ಮಗಳು ಕಣಪ್ಪ, ಮಾಡ್ಕೊಂಡ್ಬಿಟ್ಟು ರಬದಿ ತಂದು ನನ್ನ ತಲೆಗಂಟ್ಬಿಟ್ಟು ಭಾಳ ಪಾಡತ್ಬಿಟ್ಟಿನ ಕಣ್ ಬಾವ. ಕುಟೆ ಹೊಡ್ದಾಡಕ್ಕೆ ಭಾಳ ವನವಾಸತ್ಬಿಟ್ಟಿನಿ. ಏನು ಮಾಡಿಯಪ್ಪ, ಕಟ್ಕೊಂಡ್ಮೇಲೆ ಅನ್ಭವಿಸ್ನೇ ಬೇಕಲ್ಲ. ಇನ್ನೇನು ಮಾಡಿ ಸಿಕ್ಕಿಲ್ಲ, ಸುಮ್ಮನಿರತ್ತಾಗೆ ನೋಡು. ನೀನು ಎಷ್ಟು ದಿವಸನಾರು ಇರು, ನಾವು ಹೋಗು ಗೀಗು ಅಂತ ಅನ್ನಕ್ಕಿಲ್ಲ ಆಯ್ತಪ್ಪ. ನಿನ್ನ ತಲೆಗೆ ಇಟ್ಸ್ಕೊಬೇಡ ನೀನು. ಹ್ಞೂ, ನಿಮ್ಮದೇ ಕಾಲ ಕಳಿ. ಅಲ್ಲಕನ್ ಬಾಬಾ, ಈ ಬಡ್ಡಿಗೆ ಏನು ಬಂದಿರೋದು ಬಾಬಾ, ಏನು ಬಂದಿರೋದು ಇವಳು ಕೇಳು. ಎಲ್ಲಾರು ಮಗಳ ಮದುವೆ ಮಾಡ್ಕೊಟ್ಲು, ಅದೇ ತಪ್ಪು. ಹಿರಿಯರ್ತಿ ಬದುಕಿದಾಗಲೇ ಕಿರಿಯರ್ತಿ ಇವಳು ಮದುವೆ ಮಾಡ್ಕೊಡ್ಬಾರ್ದಾಗಿತ್ತು, ಮಾಡ್ಕೊಟ್ಲು ಅಲ್ವಾ? ಮಾಡಿಕೊಟ್ಮೇಲೆ ಹೆಂಗಿರ್ಬೇಕು ಇವಳು, ಹೆಂಗಿರ್ಬೇಕು ಬಾವ ಹೇಳಿ ನೀವೇ. ಕೋಪ ತಕ್ಕಿಲ್ವಾ? ಹ್ಞೂ, ಹೇಗೆ ತೆಗಿಸು ಬೆಂಕಿ ಏಕ ಥೂ.
ಬಂದು ಬಂದು ಚಾಡ್ಗುಡ್ ಬುದ್ಧಿ ಹೇಳಿ ಹೇಳಿ ಮನೆಗಳು ಹಾಳು ಮಾಡ್ತಾ ಕುಂತವಳೆ. ಇವಳೇನು ಸಾಮಾನ್ಯದೊಳಲ್ಲ. ಇವಳನ್ನ ಕರ್ಕೊಂಡು ಹೋಗಟ್ಟು ನಾನು ಒಯ್ಕಿಲಕಂಬ ಜೊತೆ ಕರ್ಕೊಂಡೇ ಹೋಗ್ಬೇಕು ಈ ಬಡ್ಡಿ ನಾನು. ಆಯ್ತು ಬಿಡು, ಕರ್ಕೊ ಹೋಗುವಂತೆ ಇರು. ಅವಳು ಒಬ್ಬರ ಗಂಟುವೆ ನೀನು ಓನೇ ಬೇಡ, ನಾನು ಅದನ್ನೆಲ್ಲ ಹೇಳ್ತಾರದು ನಿನಗೆ. ನೀನು ಓನೇ ಬೇಡ, ಸುಮ್ಕಿರು. ಕರ್ಕೊಂಡೆ ಹೋಗೋ ಜೊತೆಲೇ ಬಾರ, ಹೋಗಿ ತಿರ್ಗಾಡ್ಕೊ ಬರೋ ತೊಡದಿಕ್ಕ. ಸರಿ ನಡ್ರಿ ಬಾವ. ಇದ್ರದ್ರ ಮುಂಡೆ ಮಕ್ಕ ನೋಡ್ಕೊ ಮನೆ ಇರೋಕ್ಕೆ ಎಲ್ಲರ ಕಣ್ಣು ಮರೆಯಾಗ ಹೋಗಿ ತಿರ್ಗಾಡ್ಕೊಂಡಾರು ಬರೋದ. ನಡ್ರಿ ನಡ್ರಿ, ಹೋಗ್ಬಿಟ್ಟು ಬರೋದ. ಬಾ ಬಾ, ಒಂದು ಕೆಳನೀರು ಕಿತ್ಕೊಂಡು ಕುಡ್ದ್ಬಿಟ್ಟು ಬರೋಕ್ಕಾಯ್ತದೆ. ಇವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ಇನ್ನೇನು ಮಾಡೋಕ್ಕಾಗಿಲ್ಲ, ಆಗಿದಾಯ್ತು ಹೋಗಿದಾಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಇರೋರ್ಗಾರ ನೆಮ್ಮದಿ ಕೊಡಕ್ಕೆ ಹೇಳು. ನಾನು ಬಂದಿಲ್ಲ ಸುಮ್ಕಿರಿ ಬಾವ, ಅವಳು ಕರ್ಕೊಂಡು ಹೋಗೋಕ್ಕೆ ಬಂದಿರೋದು ಕತೆ. ನಾನು ಇಲ್ಲಿ ಬಿಡೋಕಿಲ್ಲ ಕತೆ, ಕರ್ಕೊ ಹೋಗ್ತೀನಿ ಬಡ್ಡಿ ಯಾಕನ. ಬರೀ ಇದೇ ಆಗೋಯ್ತಲ್ಲ ಬಾವ ಇವಳ್ದು, ಬರೀ ಇದೇ ಕಿತಾಪತಿ ಆಗೋಯ್ತಲ್ಲ. ಅಯ್ಯೋ ಕಲ್ತಿರೋ ಬಿಟ್ಟವ ಬಪ್ಪ, ಸುಮ್ಮನೆ ನಾವಂಗೆ ಆಡ್ಬೇಕು ಅಷ್ಟೇ ಕತೆ. ಬರ್ನಿಲ್ಲ ಅಂದಿದ್ರೆ ಮೊಲ ಬರ್ದಾಕಂಗೆ ಬರ್ದಾಕ್ ಬಿಡೋನು. ನೀವು ಬಂದಿದ್ದಕ್ಕೆ ಬಚಾವಾಗವಳೆ, ಇಲ್ಲ ಅಂದ್ರೆ ಮಾತ್ರ ಒಂದು ಗತಿ ಕಾಣಿಸೇ ಬಿಡೋನು ಹತ್ತಿರೋ ಕೋಪಕ್ಕೆ. ಓಲಿ ಅಂತ ಸುಮ್ಮನೆ ಬಿಟ್ಟಿನಿ ನಿಮ್ಮ ಮಗ ನೋಡ್ಕೊಂಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.